ಮೊದಲನೆಯ ಪ್ರಶ್ನೆ, ಸಂವಿಧಾನದಲ್ಲಿ ಭಾರತವನ್ನು ಏನೆಂದು ಉಲ್ಲೇಖ ಮಾಡಿದೆ? Option A Hindustan, option B Bharat, option C India, option D Jambudvipa. ಸರಿಯಾದ ಉತ್ತರ ಆಪ್ಷನ್ ಬಿ ಭಾರತ. ಎರಡನೆಯ ಪ್ರಶ್ನೆ, ಕರ್ನಾಟಕ ಎಂದು ಹೆಸರಿಸುವ ಮೊದಲು ನಮ್ಮ ರಾಜ್ಯಕ್ಕಿದ್ದ ಹೆಸರು ಏನು? Option A ಧಾರವಾಡ, option B ಬೆಂಗಳೂರು, option C ಬಿಜಾಪುರ, option D ಮೈಸೂರು. ಸರಿಯಾದ ಉತ್ತರ ಆಪ್ಷನ್ ಡಿ ಮೈಸೂರು.